ಸಿಲ್ಕ್ ಸಿಟಿ, ರಾಮನಗರ ಜಿಲ್ಲೆ ಸುದ್ದಿ ಮುಖ್ಯಾಂಶಗಳು. ಕರ್ನಾಟಕ ಪತ್ರಿಕಾ ದಿನದ ಶುಭಾಶಯಗಳು.
ಈ ದಿನ ವೈದ್ಯರ ದಿನ, ಎಲ್ಲ ವೈದ್ಯರಿಗೆ ಶುಭಾಶಯಗಳು.
ದೇಶದಲ್ಲಿ ಇಂದಿನಿಂದ ಹೊಸ ಅಪರಾಧ ಕಾಯ್ದೆ ಜಾರಿ. ಬಿಎನ್ಎಸ್ ಸೆಕ್ಷನ್ಗಳ ಅಡಿಯಲ್ಲಿ ಎಫ್ಐಆರ್ ದಾಖಲು.
ಕನ್ನಡಿಗರಿಗೆ ಉದ್ಯೋಗ ಕೇಳಿ ಇಂದು ಕರವೇ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗುವುದು ಎಂದು ರಾಮನಗರ ಕರವೇ ಜಿಲ್ಲಾಧ್ಯಕ್ಷ ಕಬ್ಬಾಳೆಗೌಡ ತಿಳಿಸಿದರು.
ನೇತ್ರದಾನ ಮಹಾದಾನ, ಜೈಲಧಿಕಾರಿ ರಾಕೇಶ್ ಕಾಂಬಳೆ.
ದಶವಾರ ಪಿಡಿಒ ದೊಡ್ಡ ಲಿಂಗೇಗೌಡರಿಗೆ ಬೀಳ್ಕೊಡು.
ವಕ್ಫ್ ಸಂಸ್ಥೆಗಳಲ್ಲಿ ಆಡಳಿತ ಮಾದರಿ ಯೋಜನೆ ಕಡ್ಡಾಯ.
ಮಹಾಲನೋಬಿಸ್ ಕೊಡುಗೆ ಅಪಾರ.
ಅನುಮತಿ ಕೇಳದೆ ಹೋಟೆಲ್ ಕೆಲಸಕ್ಕೆ ನಗರಸಭೆ ಜೆಟ್ಟಿಂಗ್ ಯಂತ್ರ ದುರ್ಬಳಕೆ.
ಇಂದಿನಿಂದ ಗ್ರಾಮ ಪಂಚಾಯಿತಿಗಳಲ್ಲಿ ಜನನ ಮತ್ತು ಮರಣ ನೋಂದಣಿಗೆ ಅವಕಾಶ. ಸಮನ್ವಯ ಸಮಿತಿ ಸಭೆಗೆ ಗೈರಾದವರಿಗೆ ನೋಟಿಸ್.
ಮಾಜಿ ಶಾಸಕರು ಮತ್ತು ಪೊಲೀಸರ ನಡುವೆ ಮಾತಿನ ಚಕಮಕಿ. ಸಂಪೂರ್ಣ ಜಿಲ್ಲೆಯ ಸುದ್ದಿ ಮಾಹಿತಿಗಾಗಿ ಪ್ಲೇ ಸ್ಟೋರ್ನಿಂದ ಸಿಲ್ಕ್ ಸಿಟಿ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ.
ಸಿಲ್ಕ್ ಸಿಟಿ ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.